ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
EPFO ಆಫೀಸಲ್ಲಿ, ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆಫೀಸ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು ಎಂಪ್ಲಾಯೀಸ್ ಕೋಆಪರೇಟಿವ್ ಸೊಸೈಟಿನ ಕಟ್ಕೊಂಡು ಮಂತ್ಲಿ ಒಂದಷ್ಟು ಸಬ್ಸ್ಕ್ರಿಪ್ಷನ್ನ ಸೊಸೈಟಿ ಮೂಲಕ ಠೇವಣಿಗೆ ಇಟ್ಟು ಅಗತ್ಯ ಇರುವಾಗ ಸಾಲ ಕೊಡುವಂತ ನಿಟ್ಟಿನಲ್ಲಿ ಸೊಸೈಟಿ ಕೆಲಸ ಮಾಡ್ಕೊಂಡು ಬಂದಿದೆ. ಆ ಸೊಸೈಟಿನಲ್ಲಿ ವಿದ್ಯುತ್ ಸಿಬ್ಬಂದಿಗಳೇ ಅವರಲ್ಲಿ ಇರುವಂತ ಯಾರೊಬ್ಬರಿಗೆ ಡೈರೆಕ್ಟರ್, ಒಬ್ಬರಿಗೆ ಪ್ರೆಸಿಡೆಂಟ್, ಒಬ್ಬರಿಗೆ ಚೇರ್ಪರ್ಸನ್, ಒಬ್ಬರಿಗೆ ಸೆಕ್ರೆಟರಿ, ಒಬ್ಬರಿಗೆ CEO ಆ ರೀತಿ ಆಯ್ಕೆ ಮಾಡಿಕೊಂಡು ಸೊಸೈಟಿ ನಡ್ಕೊಂಡು ಬಂದಿದ್ದಾರೆ. ಇತ್ತೀಚೆಗೆ ಕೆಲವು ದಿನಗಳಿಂದ ಅವರಿಗೆ ಬಡ್ಡಿ ಸಿಗ್ತಿರ್ಲಿಲ್ಲ, ಮತ್ತೆ ಹಣ ಕೆಲವು ವಿಡ್ರಾ ಮಾಡ್ಲಿಕ್ಕೆ ಕೇಳಿದಾಗ ಇನ್ ಟೈಮ್ ರಿಪ್ಲೈ ಸಿಗ್ಲಿಲ್ಲ, ಮತ್ತೆ ಅವ್ರ ಅಕೌಂಟ್ ಬುಕ್ಸ್ ನ ನೋಡಿದಾಗ ಯಾಕೋ ಅವರಿಗೆ ಡೌಟ್ ಬಂತು. ಹಾಗಾಗಿ ಅವರು ಹೆಚ್ಚಿನ ಪರಿಶೀಲನೆಗಾಗಿ ಆಫೀಸ್ನಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಮತ್ತೆ ಅಲ್ಲಿ ಫುಲ್ ಟೈಮ್ ವರ್ಕ್ ಮಾಡ್ತಕ್ಕಂಥ ಒಬ್ರು CEO ಇದ್ರು, ಅವರಲ್ಲೇ ಆಯ್ಕೆಯಾಗಿರ್ತಕ್ಕಂಥ ಒಬ್ರು CEO ಅವರಿಗೆ ಪ್ರಶ್ನಿಸಿದಾಗ ಯಾಕೋ ಇದೆಲ್ಲ ಸರಿ ಇಲ್ಲ, ಅಕೌಂಟ್ಸ್ ನೋಡಿದಾಗ ಅಕೌಂಟ್ಸ್ ನಲ್ಲಿ ಇರ್ತಕ್ಕಂಥ ನಂಬರ್ಸ್ ಮತ್ತೆ ಆಕ್ಚುಯಲ್ ಠೇವಣಿನಲ್ಲಿ ಇರ್ತಕ್ಕಂಥ ದುಡ್ಡು ಅದರಲ್ಲಿ ಇರ್ತಕ್ಕಂಥ ವ್ಯತ್ಯಾಸಗಳನ್ನ ನೋಡಿ ಅವರು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಗೆ ಎಲ್ಲ ಸಿಬ್ಬಂದಿಗಳು ಬಂದು ದೂರ ನೀಡಿರುತ್ತಾರೆ. ಅದರ ಮೇಲೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ CEO ಮತ್ತೆ ಅಕೌಂಟೆಂಟ್ ಮತ್ತೆ ಇನ್ನಿತರ ಮೇಲೆ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಾದ ಬಳಿಕ ಅವರು CEO ಅವ್ರನ್ನ ದಸ್ತಗಿರಿ ಮಾಡಿದ್ದೇವೆ. ಜೊತೆಗೆ ಅವರ ಅಕೌಂಟೆಂಟ್ಗೆ ಸಂಬಂಧಿಸಿದಂತೆ ಇನ್ನೊಬ್ರು ವ್ಯಕ್ತಿನ ಕೂಡ ನಾವು ದಸ್ತಗಿರಿ ಮಾಡಿದ್ದೇವೆ. ದಸ್ತಗಿರಿ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಅವ್ರ ಕಸ್ಟಡಿ ತಗೊಂಡು ತನಿಖೆಯನ್ನು ಮುಂದುವರಿಸ್ತಾ ಇದ್ದೀವಿ. ಈಗಾಗಲೇ ಕಚೇರಿನಲ್ಲಿ ಇರ್ತಕ್ಕಂಥ ದಾಖಲಾತಿಗಳನ್ನ ಸೀಸ್ ಮಾಡಿ ನೋಡಿದಾಗ ಇವರು ಆಕ್ಚುಲಿ ಬುಕ್ಸ್ ನಲ್ಲಿ ಏನ್ ಪ್ರೆಸೆಂಟ್ ಮಾಡಿದ್ದಾರೆ, ಇಷ್ಟು ಠೇವಣಿ ಇದೆ ಮತ್ತೆ ಇಷ್ಟು ಇಂಟ್ರೆಸ್ಟ್ ಬರ್ತಾ ಇದೆ, ತಕ್ಕಂಗೆ ಆಕ್ಚುಯಲ್ ಠೇವಣಿ ಇಟ್ಟಿಲ್ಲ, ಅದನ್ನ ಬೇರೆ ರೀತಿ ಅಮೌಂಟ್ ಅನ್ನು ಬಳಸ್ಕೊಂಡಿರುವಂತದ್ದು ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿರುತ್ತದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು 3-4 ಕಡೆ ಸರ್ಚ್ ವಾರೆಂಟ್ ಮೂಲಕ ಕೂಡ ಸರ್ಚ್ ನ ಮಾಡಿಸಿದ್ದೇವೆ. ಸರ್ಚ್ ನಲ್ಲಿ ಕೂಡ ಈ ಹಣವನ್ನು ಈಗ ಈ CEO ಅವರು ಕೂಡ ಕಳೆದ 8 ವರ್ಷ ಅಲ್ಲಿ CEO ಆಗಿ ಕೆಲಸ ಮಾಡಿದ್ದಾರೆ, ಅಕೌಂಟೆಂಟ್ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ, ಎಷ್ಟು ವರ್ಷದಿಂದ ಈ ಹೇರ್ಫೇರ್ ಆಗಿರಬಹುದು ಅನ್ನುವಂತ ಒಂದು ಅಂದಾಜಿಗೆ ಬಂದು ಆ ಸಂದರ್ಭದಲ್ಲಿ ಆ ಅವಧಿನಲ್ಲಿ 5-6 ವರ್ಷಗಳ ಅವಧಿನಲ್ಲಿ ಬೇರೆ ಬೇರೆ ಹೇರ್ಫೇರ್ ಮಾಡಿರ್ತಕ್ಕಂಥ ದುಡ್ಡಿನ ಮೂಲಕ ಏನೇನ್ ಪರ್ಚೇಸ್ ಮಾಡಿದ್ದಾರೆ ಅಥವಾ ಎಲ್ಲಿ ಅದನ್ನು ಇನ್ವೆಸ್ಟ್ ಮಾಡಿದ್ದಾರೆ ಅಥವಾ ಬೇರೆ ಬೇರೆ ಅಕೌಂಟ್ ಮೂಲಕ ಆ ದುಡ್ಡನ್ನ ಯಾವ ರೀತಿ ಟ್ರಾನ್ಸ್ಫರ್ ಆಗಿದೆ ಅನ್ನುವಂಥದ್ದು ಕೂಡ ಈಗ ಡಿಟೇಲ್ ಆಗಿ ಪರಿಶೀಲನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ 4 ಕಡೆ ಸರ್ಚ್ ಮಾಡಿ ಹಲವಾರು ಇದನ್ನ ವಶಕ್ಕೆ ಪಡ್ಕೊಂಡಿದ್ದೇವೆ. ಅದು ಕೂಡ ಈಗ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತೀವಿ. ಯಾಕಂದ್ರೆ ಈಗ ಅವರು ಸಂಬಳ ಮತ್ತೆ ಅವರ ಒಟ್ಟು ಇಕನಾಮಿಕ್ ಇದನ್ನ ಫೈನಾನ್ಷಿಯಲ್ ಸ್ಟೇಟಸ್ ನೋಡಿದಾಗ ಇಷ್ಟು ಪ್ರಾಪರ್ಟಿ ಅವ್ರ ಕಡೆ ಬರುವಂತದ್ದು ಸಾಧ್ಯನೇ ಇಲ್ಲ. ಮತ್ತೆ ಸರ್ಚ್ ನಲ್ಲಿ ಹಲವಾರು ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಕೂಡ ಸಿಕ್ಕಿರುವಂತದ್ದು, ಅದೆಲ್ಲ ಈಗ ಪರಿಶೀಲನೆ ಮಾಡ್ತಾ ಇದ್ದೀವಿ. ಪರಿಶೀಲನೆ ಮಾಡಿದ ಮೂಲಕ ಈ ಒಟ್ಟು ಅಮೌಂಟ್ ಎಷ್ಟು ಅಮೌಂಟ್ ಹೇರ್ಫೇರ್ ಆಗಿದೆ ಮತ್ತೆ ಹೇರ್ಫೇರ್ ಆಗಿರ್ತಕ್ಕಂಥ ಅಮೌಂಟ್ ಯಾವ ರೀತಿ ದುರ್ಬಳಕೆ ಆಗಿದೆ ಅನ್ನುವಂಥದ್ದು ಮುಂದಿನ ತನಿಖೆಯಲ್ಲಿ ಸ್ಪಷ್ಟಪಡಿಸಬೇಕಾಗಿದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.